ಜಗದೀಶ್, ಯಾವಾಗಲೂ ಈ ನಿಮ್ಮ ವಿಶಾಲವಾದ ಹೃದಯದ ತಲೆ ಮೆಟ್ಟು ಕನ್ಸ್ ಕಾಣ್ತಾ ಇರಬೇಕು ಅನ್ನೋದೇ ನನ್ನ ಆಸೆ.
ಹೌದಾ ನನ್ನ ಗಾನ ಕೋಗಿಲೆ? ಈ ಕೋಗಿಲೆಯನ್ನ ನಾನು ಯಾವಾಗ್ಲೂ ಕಾಯ್ ಜೋಪಾನವಾಗಿ ಕಾಯ್ದಿಟ್ಕೋತೀನಿ ಕಣೆ.
ಹ್ಮ್ ಈ ಗಾನ ಕೋಗಿಲೆ ಯಾವತ್ತಿದ್ರೂ ನಿಮ್ಮವಳೆ.
ಹ್ಮ್ ನಿನ್ನ ಮಾತು ಖಂಡಿತ ಸತ್ಯ ರಾಜಶ್ರೀ. ಈ ಕೋಗಿಲೆಯನ್ನ ಆದಷ್ಟು ಬೇಗ ನನ್ನ ಹೃದಯ ಮಂದಿರದಲ್ಲಿ ತುಂಬಿಕೊಳ್ಳಕ್ಕೆ ನಾನು ಕಾತರನಾಗಿದ್ದೀನಿ ಕಣೆ.
ಅಯ್ಯೋ, ನಾನು ನೀವು ನನ್ನ ಜೊತೆ ಇದ್ರೆ ಯಾವುದೋ ಲೋಕದಲ್ಲಿ ತೇಲಾಡ್ಕೊಂಡು ಹೋಗ್ಬಿಡ್ತೀನಿ ಅಂತೂ ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳೋದೇ ಮರ್ತ್ಬಿಟ್ಟಿದೆ.
ಏನು
ಹೇಳಬೇಕು ಅಂತಾನೆ ಮರ್ತೆ, ನಿಮ್ಮ ಪ್ರೀತಿ ಗುಂಗಲ್ಲಿ ಎಲ್ಲ ಮರ್ತೋಯ್ತು. ಅಂದಹಾಗೆ ಇದೇ ತಿಂಗಳು ಇಪ್ಪ ಮೂ ಹದಿಮೂರನೇ ತಾರೀಕು ನನ್ನ ತಂಗಿ ಮದುವೆ ನಿಶ್ಚಯ ಆಗಿದೆ. ಆದರೆ ನಾನು ಹೋಗೋಕ್ಕಾಗೋದಿಲ್ಲ ಅಷ್ಟೆ.
ಏನು, ಇದೇ ತಿಂಗಳು ಹದಿಮೂರನೇ ತಾರೀಕು ನಿನ್ನ ತಂಗಿ ಮದುವೆ ಫಿಕ್ಸ್ ಆಗಿದೆಯಾ?
ಹ್ಞೂ
ಅದಿರ್ಲಿ ರಾಜಶ್ರೀ, ಹಿರಿಯವಳಾದ ನಿನ್ನನ್ನು ಬಿಟ್ಟು ನಿನ್ನ ತಂಗಿಗೆ ಮದುವೆ ಮಾಡೋಕೆ ಕಾರಣ ಏನು?
ಕಾರಣ ಇದೆ ಜಗದೀಶ್, ಅವಳು ಕುರುಡಿ ಅಲ್ವಾ, ಅದಕ್ಕೆ ಅವಳು ಮದುವೆ ಒಂದು ಮಾಡಬೇಕು ಅನ್ನೋದು ನಮ್ಮ ಅಣ್ಣನ ಹಂಬಲ.
ಏನು, ನಿನ್ನ ತಂಗಿಗೆ ಕಣ್ ಕಾಣೋಲ್ವಾ? ಅದಿರ್ಲಿ ರಾಜಶ್ರೀ, ಕಣ್ಣು ಕಾಣದ ನಿನ್ನ ತಂಗಿಯನ್ನ ಮದುವೆ ಆಗೋಕೆ ಒಪ್ಕೊಂಡಿರೋ ಆ ಮಹಾನುಭಾವ ಯಾರು? ಏನ್ ಮಾಡ್ತಾ ಇದ್ದಾರೆ? ಎಲ್ಲಿದ್ದಾರೆ?
ಅಯ್ಯೋ, ಅವ್ರಿಗೆ ನನ್ನ ತಂಗಿ ಕುರುಡಿ ಅನ್ನೋ ವಿಚಾರನೇ ಗೊತ್ತಿಲ್ಲ. ನಮ್ಮಣ್ಣ ನನ್ನನ್ನು ತೋರಿಸಿ ಮದುವೆ ಮಾಡಬೇಕು ಅನ್ಕೊಂಡಿದ್ದಾನೆ.
ಏನು, ನಿನ್ನ ತಂಗಿ ಕುರುಡಿ ಅನ್ನೋ ವಿಚಾರನೇ ಆ ಹುಡುಗಂಗೆ ಗೊತ್ತಿಲ್ವಾ? ಹ್ಮ್ ಆದ್ರೂ ತಂಗಿಯರ ಬಾಳ್ಗೋಸ್ಕರ ಇಷ್ಟೊಂದು ತ್ಯಾಗ ಮಾಡ್ತಾ ಇರೋ ನಿನ್ನ ಅಣ್ಣನಿಗೆ ಆ ದೇವರು ದೀರ್ಘಾಯುಸು ಕೊಟ್ಟು ಕಾಪಾಡ್ಲಿ ಕಣೆ.
ಜಗದೀಶ್,
ರಾಜಶ್ರೀ, ಆದ್ರೆ ಒಂದ್ ಕಂಡೀಷನ್, ನೀನ್ ಮಾತ್ರ ಈ ಮದುವೆಗೆ ಹೋಗದೆ ಇರಬೇಡ. ಖಂಡಿತವಾಗ್ಲೂ ನೀನ್ ಮದುವೆಗೆ ಹೋಗ್ಲೇಬೇಕು. ನೀನು ಈ ಮದುವೆಗೆ ಹೋಗಿ ಯಾರಿಗೂ ಕಾಣದ ಹಾಗೆ ಗೌಪ್ಯವಾಗಿರು. ಯಾಕೆ ಅಂದ್ರೆ ಮದುವೆ ಮನೆಯಲ್ಲಿ ನಿನ್ನ ತಂಗಿಯ ಮುಖವನ್ನು ನೋಡಿದ ಜನ ಒಬ್ಬೊಬ್ರು ಒಂದೊಂದು ರೀತಿ ಮಾತಾಡ್ಬೋದು. ಈ ಮದುವೆ ನಿಂತೋಗೋ ಸಂದರ್ಭ ಬಂದರೂ ಬರ್ಬೋದು. ನಿನ್ನ ತಂಗಿಯ ಕೊರಳಿಗೆ ಮಾಂಗಲ್ಯ ಬಿಗೆಯವರೆಗೆ ಮರೆಯಲೇ ಇದ್ದು ನಂತರ ಎಲ್ಲರ ಮುಂದೆ ಬಂದು ನಿಜಾಂಶವನ್ನ ಹೇಳಿ ಪರಿಸ್ಥಿತಿಯನ್ನ ತಿಳಿಗೊಳಿಸ್ಬೇಕಣೆ.
ಹೌದು ಜಗದೀಶ್, ನೀವು ಹೇಳಿದ್ದು ನಿಜಾನೇ. ನಮ್ಮಣ್ಣ ತನ್ನ ತಂಗಿ ಕುರುಡಿ ಅಂತ ಅವಳಿಗೆ ಈ ಜನ್ಮದಲ್ಲಿ ಒಳ್ಳೆ ಜೀವನ ಸಿಗೋದಿಲ್ಲ. ತನ್ನ ಚಿಕ್ಕಮ್ಮ ಮಾಡಿರೋ ತಪ್ಪಿಗೆ ಎಲ್ಲಿ ನನ್ನ ತಂಗಿ ಜೀವನ ಪೂರ್ತಿ ಹೀಗೆ ಇದೇ ರೀತಿ ಕೊರಗ್ಬಿಡ್ತಾಳೋ ಅಂತ ಅದೇನೋ ಹೇಳ್ತಾರಲ್ಲ, ಅಂತ ಅಣ್ಣನ ಪಡೆಯೋದಿಕ್ಕೆ ನಾವೆಲ್ಲ ಪುಣ್ಯ ಮಾಡಿರ್ಬೇಕು. ಆದ್ರೂ ಜಗದೀಶ್, ನನ್ನ ತಂಗಿ ಇದ್ದಾಳಲ್ಲ, ಅವಳು ಹುಟ್ಟಿದ ತಕ್ಷಣ ನಮ್ಮ ಚಿಕ್ಕಮ್ಮ ತೀರ್ಕೊಂಡ್ಲು. ನಮ್ಮಮ್ಮನೋ ಸೌತಿ ಮತ್ಸರದಿಂದ ಅವ್ರ ಕಣ್ಣೇ ಹಾಳು ಮಾಡಿಬಿಟ್ರು. ಇದನ್ನೆಲ್ಲ ನಮ್ಮಣ್ಣ ಅವನ ಸಂತೋಷಕ್ಕೆ ಮಾಡ್ತಿಲ್ಲ, ಅವಳ ಖುಷಿಗೋಸ್ಕರ ಮಾಡ್ತಿದ್ದಾನೆ. ನೀನು ಹೇಳಿದ್ಮೇಲೆ ನಾನು ಊರಿಗೆ ಹೋಗದೆ ಇರ್ತೀನ? ಖಂಡಿತ ಹೋಗ್ತೀನಿ.
ನೋಡು ರಾಜಶ್ರೀ, ಈ ದ್ವೇಷ ಅಸೂಯೆ ಅನ್ನೋದು ಎಂತಹ ಕೆಟ್ಟ ಕೆಲಸಕ್ಕೆ ಕೈ ಹಾಕ್ಸುತ್ತೆ ಅನ್ನೋದಕ್ಕೆ ನಿಮ್ಮ ಸಂಸಾರನೇ ಸಾಕ್ಷಿ ಕಣೆ. ರಾಜಶ್ರೀ, ನೀನು ಈ ಮದುವೆ ಖಂಡಿತವಾಗಿ ಹೋಗ್ಬೇಕು.
ಹ್ಮ್
ಯಾಕೆ ಅಂದ್ರೆ ಮುಂದೆ ನಿನ್ನ ತಂಗಿಯ ಬಾಳಲ್ಲಿ ಬರುವ ಸಂಕಟದ ಸಂಕೋಲೆಯನ್ನ ಕಿತ್ತೋಕೆಕಾದ್ರೂ ನೀನು ಈ ಮದುವೆಗೆ ಹೋಗ್ಲೇಬೇಕು. ಸಾಧ್ಯವಾದ್ರೆ ನಾನು ನಿನ್ ಜೊತೆ ಬರ್ತೀನಿ ಕಣೆ.
ನಿಜವಾಗ್ಲೂ ಬರ್ತೀರಾ?
ಹಲೋ ಜಗದೀಶ್,
ಖಂಡಿತ ಕಣೆ. ಸುರೇಶ್, ಏನಪ್ಪ ಸಾಹೇಬ್ರು ಸವಾರಿ ಇಲ್ಲಿವರೆಗೆ?
ಏನಿಲ್ಲ ಕಣ, ನಿನ್ ಫೋನ್ ಏನೋ ಸ್ವಿಚ್ ಆಫ್ ಆಗಿದೆಯಲ್ಲ.
ಹೌದು ಕಣ, ನನ್ನ ಫೋನ್ ಹಾಳಾಗಿತ್ತು, ರೆಡಿ ಮಾಡೋಕ್ ಕೊಟ್ಟಿದ್ದೀನಿ. ಏನೋ ಸಮಾಚಾರ?
ನಿಮ್ಮ ಅಣ್ಣ ಫೋನ್ ಮಾಡಿದ್ರು, ಜಗದೀಶ್ ಹತ್ರ ಸ್ವಲ್ಪ ಕೊಡಪ್ಪ ಫೋನ, ಮಾತಾಡ್ಬೇಕು ಅಂತ. ಅದಕ್ಕೆ ಕಣ ತಗೊಳ್ಳೋ, ಡಯಲ್ ಕಟ್ ಮಾಡ್ಕೊಡ್ತೀನಿ, ಮಾತಾಡೋ.
ಏನೋ ವಿಚಾರ? ಹಲೋ
ಹಲೋ ಜಗದೀಶ್, ಇದೇ ಹದಿಮೂರನೇ ತಾರೀಕು ನನ್ನ ಮದುವೆ ಫಿಕ್ಸ್ ಆಗಿದೆ ಕಣೋ.
ಅಣ್ಣ ಹೇಳಿ. ಕಾಂಗ್ರೆಸ್ ಅಣ್ಣ, ಏನಣ್ಣ ಇಷ್ಟೊಂದು ಅರ್ಜೆಂಟ್ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳ್ತಾ ಇದೀಯಾ?
ಏನೂ ಇಲ್ಲ ಕಣೋ, ಮುರುಗಪ್ಪನವರು ಒಂದು ಒಳ್ಳೆ ಸಂಬಂಧ ಐತೆ ಅಂತ ಕರ್ಕೊಂಡೋದ್ರು.
ಹೌದಾ? ಹಾ
ಅಪ್ಪನ ಬಗ್ಗೆ ನಿನಗೆ ಗೊತ್ತಲ್ವಾ, ಹುಡುಗಿ ಇಷ್ಟ ಆಯ್ತಲ್ವಾ, ಅದಕ್ಕೆ ಹಂಗಾಗಿ ಹದಿಮೂ ಇದೇ ಹದಿಮೂರನೇ ತಾರೀಕು ಮದುವೆ ಫಿಕ್ಸ್ ಮಾಡ್ಕೊಂಡ್ ಬಂದಿದ್ದಾರೆ ಕಣೋ.
ಹೌದಣ್ಣ, ತುಂಬಾ ಖುಷಿಯಾದ ವಿಚಾರ ಅಣ್ಣ.
ಹ್ಮ್ ಆಮೇಲೆ ಕಾಲೇಜ್ ರಜೆ ಇಲ್ಲ, ಎಕ್ಸಾಮ್ ಎಕ್ಸಾಮ್ ನಡೀತಾ ಐತೆ ಅಂತ ಅಂದ್ಬಿಟ್ಟು ಏನು ನಮಗೆ ಉತ್ತರ ಹೇಳ್ಬೇಡಪ್ಪ.
ಅಣ್ಣ ಏನಣ್ಣ, ನನ್ನ ಅಣ್ಣನ ಮದುವೆಗೆ ನಾನು ಕಾರಣ ಹೇಳಿ ತಪ್ಪಿಸ್ಕೋತೀನ? ಇಲ್ಲ ಅಣ್ಣ, ನಾನು ಇವತ್ತೇ ಹೊರಡ್ತೀನಿ, ಖಂಡಿತ ಬರ್ತೀನಿ ಅಣ್ಣ.
ಸರಿ ಕಣೋ, ನಾನೇನಾರು ಇದ್ರೆ ನಿನಗೆ ಮತ್ತೆ ಕಾಲ್ ಮಾಡ್ತೀನಿ.
ಸರಿ ಅಣ್ಣ, ಓಕೆ ಬಾಯ್ ಅಣ್ಣ. ಏನಿಲ್ಲ ಸುರೇಶ್, ನಮ್ಮ ರುದ್ರೇಶ್ ಅಣ್ಣನ ಮದುವೆ ಇದೇ ಹದಿಮೂರನೇ ತಾರೀಕು ಫಿಕ್ಸ್ ಆಗಿದೆ ಅಂತೆ. ಅದಕ್ಕೆ ಅವನು ಅಷ್ಟೊಂದು ಗಾಬರಿಯಾಗಿ ಅಷ್ಟೊಂದು ಸರ್ ಫೋನ್ ಮಾಡಿದ್ದಾನೆ.
ನನ್ನನ್ನು ಕರೆಯೋದು ಮಿಸ್ ಮಾಡ್ಬಿಟ್ಟೆ ಕಣ.
ಏಯ್, ಅದನ್ನೇ ಹೇಳೋಕ್ ಬಂದೆ ಕಣ, ನಾನೊಬ್ನೇ ಹೋಗ್ತೀನೇನೋ, ನೀನು ಸಹ ನನ್ನ ಜೊತೆ ಬರ್ತೀಯ, ಖಂಡಿತ ಹೋಗೋಣ.
ಸರಿ ಕಣ.
ಜಗದೀಶ್, ರುದ್ರೇಶ್ ಅಂದ್ರೆ ಯಾರು?
ರುದ್ರೇಶ್ ನಮ್ಮಣ್ಣ. ಯಾಕೆ ರಾಜಶ್ರೀ?
ಏನ್ ಆಶ್ಚರ್ಯ, ಅವತ್ತು ನನ್ನ ತಂಗಿ ನೋಡಕ್ ಬಂದಿದ್ರು. ನಾನು ನನ್ನನ್ನು ನಮ್ಮಣ್ಣ ತೋರಿಸಿ ನನ್ನ ತಂಗಿ ಮದುವೆ ಮಾಡಬೇಕು ಅಂತ ಹೇಳ್ತಿದ್ನಲ್ಲ, ಆ ಹುಡುಗನ ಹೆಸರು ರುದ್ರೇಶ್ ಅಂತ.
ಹ್ಮ್, ಏನು ರುದ್ರೇಶ? ಇದೊಳ್ಳೆ ವಿಚಿತ್ರವಾಗಿದೆಯಲ್ಲ. ಅದು ಸರಿ, ಅವತ್ತು ನಿಮ್ಮ ಮನೆಗೆ ಯಾರ್ಯಾರು ಬಂದಿದ್ರು ರಾಜಶ್ರೀ?
ರುದ್ರೇಶು ಮದುವೆ ಹುಡುಗ, ಅವರಪ್ಪನ ಹೆಸರು ರಾಮಲಿಂಗಪ್ಪ, ಆಮೇಲೆ ಮುರುಗಪ್ಪ, ಆಮೇಲೆ ಅವರಿರೋ ಸಾಕು ಮಗ ರಂಗ ಅಂತೇನೋ ಹೇಳ್ತಿದ್ರಪ್ಪ.
ಹಾ ರಾಜಶ್ರೀ, ಮತ್ತೊಮ್ಮೆ ನೆನಪು ಮಾಡ್ಕೊಂಡು ಸರಿಯಾಗಿ ಹೇಳು.
ಹ್ಮ್ ಅಯ್ಯೋ, ನೆನಪು ಮಾಡ್ಕೊಳ್ಳೋದೇನು, ಖಂಡಿತವಾಗ್ಲಿ ಹುಡುಗನ ಹೆಸರು ರುದ್ರೇಶು, ಅವರಪ್ಪನ ಹೆಸರು ರಾಮಲಿಂಗಪ್ಪ, ಮುರುಗಪ್ಪ, ಸಾಕು ಮಗ ರಂಗ ರಂಗ ರಂಗ.
ಶಿಟ್,
ಆಯ್ತಾ?
ಎಂತ ಅಥ ಅಚಾತುರ್ಯ ಆಯ್ತು. ಅವತ್ತು ನಿಮ್ಮ ಮನೆಗೆ ಬಂದಿದ್ದವರು ಬೇರೆ ಯಾರೂ ಅಲ್ಲ, ನನ್ನ ತಂದೆ ರಾಮಲಿಂಗಪ್ಪ, ನನ್ನಣ್ಣ ರುದ್ರೇಶಣ್ಣ, ನನ್ನ ತಮ್ಮ ರಂಗ.
ಜಗದೀಶ್, ಏನ್ ಹೇಳ್ತಾ ಇದ್ದೀರಾ?
ಹೌದು ರಾಜಶ್ರೀ, ಈ ಮನೆ ಹಾಳು ಮುರುಗಪ್ಪ ಕಮಿಷನ್ ಆಸೆಗೋಸ್ಕರ ಎಂತ ಕೆಲಸ ಮಾಡಿದಾನೆ ನೋಡಿ. ಛೇ,
ಅದ್ ಸರಿ, ಈಗ ಏನ್ ಮಾಡೋದು?
ನನಗೇನ್ ಮಾಡ್ಬೇಕು ಅಂತಾನೆ ತೋಚ್ತಾ ಇಲ್ಲ ರಾಜಶ್ರೀ.
ಜಗದೀಶ್, ಈಗ ಸುಮ್ಮನೆ ಕೂತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ ಕಣ. ಈ ಸಮಸ್ಯೆನ ಎಲ್ಲರಿಗೂ ಸಮಾಧಾನ ಆಗೋ ರೀತಿ ಬಗೆಹರಿಸ್ಬೇಕು ಕಣ. ಎಲ್ಲ ಸಮಸ್ಯೆಗೂ ಒಂದು ಪರಿಹಾರ ಅಂತ ಇದ್ದೇ ಇರುತ್ತೆ ಕಣ.
ಹೌದು ಸುರೇಶ್, ಸಾವಿರ ಸುಳ್ಳು ಹೇಳಿ ಒಂದು ಕಲ್ಯಾಣ ಮಾಡಬೇಕು ಅಂತ ಕಣೋ. ಹಾಗಿರುವಾಗ ನಮ್ಮಿಂದ ಒಂದು ಹೆಣ್ಣಿನ ಬಾಳನ್ನ ಹಾಳು ಮಾಡೋದು ಬೇಡ. ಇಂಥ ಹೆಣ್ಣಿಗೆ ಇಂಥ ಗಂಡು ಅಂತ ದೇವರು ಮೊದಲೇ ಸೃಷ್ಟಿ ಮಾಡಿರ್ತಾನೆ. ಹಾಗಿರುವಾಗ ನನ್ನ ಅಣ್ಣನ ಬಾಳಲ್ಲಿ ಒಂದು ಹಂದ ಹುಡುಗಿನೇ ಹೆಂಡತಿಯಾಗಿ ಬರ್ಬೇಕು ಅಂತಿದ್ರೆ ಅದನ್ನ ಯಾರು ತಪ್ಸೋಕ್ಕಾಗುತ್ತೋ? ಖಂಡಿತ ಈ ಮದುವೆ ನಡೀಲೇಬೇಕು.
ಜಗದೀಶ್, ಹಾಗಾದ್ರೆ ಈ ಮದುವೆಗೆ ನಿಂದು ಒಪ್ಪಿಗೆ ಅಂದಂಗಾಯ್ತು.
ಏಯ್ ಸುರೇಶ್, ಬರೀ ಒಪ್ಪಿಗೆ ಮಾತ್ರ ಅಲ್ಲ ಕಣೋ. ಒಂದು ವೇಳೆ ಮದುವೆ ಮನೆಯಲ್ಲಿ ಈ ಮದುವೆ ನಿಂತೋಗುವಂತ ಸಂದರ್ಭ ಬಂದ್ರೆ ನನ್ನ ಶಕ್ತಿ ಮೀರಿ ಹೋರಾಡಿ ಈ ಮದುವೆನ ನಡ್ಸ್ಕೊಡ್ತೀನಿ ಕಣೋ.
ಜಗದೀಶ್, ನಿನ್ನ ನನ್ನ ಸ್ನೇಹಿತ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬಾ ಸಂತೋಷ ಆಗುತ್ತೆ ಕಣ. ನಿಮ್ಮಂತವರು ಈ ಭೂಮಿ ಮೇಲೆ ಇರೋದಕ್ಕೆ ಕಣ ಕಾಲ ಕಾಲಕ್ಕೆ ಮಳೆಬೆಳೆಗಳಾಗಿ ಈ ಭೂಮಿ ತಂಪಾಗಿರೋದು.
ಏಯ್ ಸುರೇಶ್, ಇದು ಹೊಗಳ್ತಾ ಕೂತ್ಕೊಳ್ಳೋ ಟೈಮ್ ಅಲ್ಲ ಕಣೋ. ಮೊದ್ಲು ಊರ್ಗೋಗಿ ಅಲ್ಲಿನ ಬೆಳವಣಿಗೆಯನ್ನ ಗಮನಿಸೋಣ, ಬಾರ ಹೋಗೋಣ.
ಜಗದೀಶ್, ನೀನು ಹೋಗ್ತಾ ಇರೋ, ನಾನು ಹಿಂದೆ ಬರ್ತೀನಿ.
ಸರಿ ಕಣೋ. ರಾಜಶ್ರೀ ನಡಿಯ, ನಿನ್ನನ್ನ ಬಸ್ ಸ್ಟಾಪ್ ಡ್ರಾಪ್ ಮಾಡಿ ಹಾಗೆ ರೂಮ್ಗೆ ಹೋಗ್ತೀನಿ.
ಸಾರಿ ಸುರೇಶ್, ಬರೋ ಸ್ವಲ್ಪ ತುಂಬಾ ತಡವಾಯಿತು, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ಚಿನ್ನ, ನಿನ್ಗೋಸ್ಕರ ಎಷ್ಟೊತ್ತು ಬೇಕಾದ್ರೂ ಕಾಯ್ತೀನಿ ಕಣೆ. ಇದಕ್ಕೆಲ್ಲ ಸಾರಿ ಯಾಕೆ ಕೇಳ್ತೀಯ?
ಹಾಗಲ್ಲ ಸುರೇಶ್, ನೋಡಿ ನಾನು ಬರಬೇಕು ಅಂತಲೇ ಹೊರಟಿದ್ದೆ, ಆದರೆ ಏನು ಮಾಡೋದು, ನನ್ನ ತಾಯಿಗೆ ತುಂಬಾ ಹುಷಾರಿರಲಿಲ್ಲ, ಅದಕ್ಕೆ ತುಂಬ ತಡವಾಗಿ ಬರೋ ಥರ ಆಯಿತು.
ಹೌದಾ? ಹಾಗಾದ್ರೆ ನಿಮ್ಮ ತಾಯಿ ಹೀಗೆ ಆಗಿದ್ದಾರೆ?
ಹ್ಞೂ ಹೇಳ್ಕೊಳ್ಳೋ ಥರ ಏನಿಲ್ಲ, ಆದರೆ ಈಗ ಸ್ವಲ್ಪ ಪರವಾಗಿಲ್ಲ.
ಏನೇ ಆಗ್ಲಿ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕು. ಏಕೆ ಅಂತ ಹೇಳಿದ್ರೆ ತಂದೆ ತಾಯಿ ಇಲ್ಲದ ನೋವು ಏನು ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತು. ನಾನು ತಂದೆ ತಾಯಿನ ಕಳ್ಕೊಂಡು ಅನಾಥನಾಗಿದ್ದಾಗ ನನ್ನ ಸ್ನೇಹಿತ ಜಗದೀಶ್ ಇಲ್ಲ ಅಂತಂದಿದ್ರೆ ನಾ ಬದುಕೋಕಾಗ್ತಾನೆ ಇರಲಿಲ್ಲ. ಅವನು ನನಗೆಲ್ಲ ರೀತಿ ಮಾರ್ಗದರ್ಶನ ಕೊಟ್ಟು ನನ್ನನ್ನು ಕಾಪಾಡಿದ್ದಾನೆ. ಅವನ ಋಣ ನನ್ನ ಮೇಲೆ ಅಪಾರವಾಗಿದೆ. ಅವನ ಋಣನ ಹೇಗಾದ್ರೂ ಮಾಡಿ ನಾನು ತೀರಿಸ್ಬೇಕು ಸಾಲು.
ಜಗದೀಶ್, ಅಂದಹಾಗೆ ನಿಮ್ಮ ಜೊತೆ ರಾಜಶ್ರೀ ಮತ್ತು ಜಗದೀಶ್ ಇದ್ರಲ್ಲ, ಅಂದಾಗೆ ಅವರೀಗ ನಿಮ್ಮ ಜೊತೆ ಇಲ್ವಾ?
ಚಿನ್ನ, ಅವರು ರಾಜಶ್ರೀ ತಂಗಿ ಜೊತೆ ಜಗದೀಶ್ ಅಣ್ಣನ ಮದುವೆ ನಿಶ್ಚಯ ಆಗಿದೆಯಂತೆ, ಅದು ನಾ ಮಾತಾಡ್ಕೊಂಡು ಹೋದ್ರು ಕಣಮ್ಮ.
ಹಾಗಿದ್ರೆ ಒಂದೇ ಮನೆಗೆ ಇಬ್ರು ಸೊಸೆದಿರು ಹೋಗ್ತಾರೆ ಅನ್ಸತ್ತೆ. ಅಂದ್ರೆ ಅಕ್ಕ ತಂಗಿದಿರು ಇಬ್ರು ಒಂದೇ ಮನೆ ಸೇರ್ಬಿಡ್ತಾರಲ್ಲ?
ಸಾಲು, ನೀನು ಅನ್ಕೊಂಡಷ್ಟು ಸುಲಭ ಅಲ್ಲ ಕಣೆ ಈ ಮದುವೆ. ಇದೊಂದು ದೊಡ್ಡ ಕತೆ, ಅದೇನು ಅಂತ ನಾನು ನಿನಗೆ ಮುಂದೆ ತಿಳಿಸ್ಕೊಡ್ತೀನಿ.
ಹ್ಮ್ ಇರ್ಲಿ ಇರ್ಲಿ ನೋಡಿ, ಅವರಿಬ್ರು ಮದ್ವೆ ಆಗಿರ್ಲಿ. ಅಂದಹಾಗೆ ನಮ್ಮಿಬ್ರು ಮದ್ವೆ ಯಾವಾಗ?
ಚಿನ್ನ, ನೀನು ಯಾವಾಗ ಓಕೆ ಅಂತ ಹೇಳ್ತೀಯ ಅವಾಗ ಕಣೆ.
ಸರಿ ಆಗಿದ್ರೆ ಆದಷ್ಟು ಬೇಗ ನಮ್ಮಿಬ್ರು ಮದುವೆನ ನನ್ನ ತಾಯಿ ಜೊತೆ ಮಾತಾಡ್ತೀನಿ. ಹಾಂ, ಇದಕ್ಕೇನು ಹುಡುಗರು ಆದಷ್ಟು ಬೇಗ ಮದುವೆ ಆಗೋದಕ್ಕೆ ರೆಡಿ ಇರ್ತೀರಾ. ಒಂದ್ಸಲ ಅಮ್ಮ ಜೊತೆ ಮಾತಾಡಿ ಆದಷ್ಟು ಬೇಗ ಮದುವೆಗೆ ರೆಡಿ ಆಗೋಣ. ಆದರೆ ಒಂದು ಕಂಡೀಷನ್
ಅದೇನು ಅಂತ ಹೇಳು ಸಾಲು.
ನೋಡಿ, ನಿಮ್ಗೆ ಹೇಗಿದ್ರೂ ತಂದೆ ತಾಯಿ ಯಾರೂ ಇಲ್ಲ. ಆದಷ್ಟು ಬೇಗ ನಮ್ಮನೆಗೆ ಬಂದು ಇಡೀ ಜವಾಬ್ದಾರಿನ ಹೊತ್ಕೊಂಡು ಮದುವೆ ಆದಮೇಲೆ ನಮ್ಮನೆಯಲ್ಲೇ ಇರಬೇಕು. ಇದಕ್ಕೆ ನಿಮಗೆ ಒಪ್ಪಿಗೆ ಇದೆ ತಾನೇ?
ನೀನು ಹೇಗೆ ಹೇಳ್ತೀಯ ಹಾಗೆ ಕಣೆ.
ಸರಿ ರೀ, ಅಂದಮೇಲೆ ಇನ್ನೇನಿದೆ, ನನಗಂತೂ ತುಂಬಾ ಸಂತೋಷವಾಯಿತು.
ಸಾಲು, I love you ಕಣೆ.
I love you too, Suraj.